ಕೆಂಪಾದ ಸುಂದರಿ ನೋಡಲು ಅಂದಾದ ಸುಂದರಿ.
ಒಂದಾದ ಮೇಲೊಂದು ಸುಳ್ಳನ್ನು ಹೇಳುತ್ತ.
ಒಂದಾದ ಮೇಲೊಂದು ಸುಳ್ಳನ್ನು ಹೇಳುತ್ತ ನಿನ್ನಲ್ಲಿ ಕುಂತಲ್ಲಿ ಮೋಸವ ಮಾಡುತ್ತ, ನಿನ್ನಲ್ಲಿ ಕುಂತಲ್ಲಿ ಮೋಸವ ಮಾಡುತ್ತ ನೋಡಲು ಚಂದದ ಸುಂದರಿ.
ಜೈ ಶ್ರೀರಾಮ.
ಹನುಮನಲ್ಲವೇ?
ಸುಮ್ಮನಿರ.
ಹಾ,
ಆ ಕಾಲದ ಹನುಮ ಈಗ ಬರುವುದಕ್ಕುಂಟ?
ಅಂದ್ರೆ ಏನು?
ಆದ್ರೂ ಒಂದು ಹನುಮನ ಛಾಯೆ ಸುಳ್ಳಲ್ಲ.
ಹೌದಾ? ಕಣ್ಣು ಮುಚ್ಚಿದ್ದೇನೆ ಇವರು.
ಹೇಗೆ ಕೇಳು, ವಿದ್ಯುತ್ ಸ್ಪರ್ಶದಿಂದ ಆಘಾತಗೊಂಡ ಬಿಳಿ ಮಂಗವು
ಹಾ ಹಾ,
ಆ ಬಿಳಿ ಮಂಗ ಮಂಗ.
ಹೌದು. ಯಾರ್ದೋ ಮನೆ ತೋಟಕ್ಕೆ ಹೋಯ್ತು, ಸಿಡಿಮದ್ದನ್ನ ಸಿಡಿಸಿದ್ರು.
ಹಾ ಹಾ
ಹಾರುವ ಬರದಲ್ಲಿ ಮರದ ಮೇಲೆ ಹಾರ್ಬೇಕಾ ಬೇಡವಾ? ವಿದ್ಯುತ್ ತಂತಿ ಮೇಲೆ ಹಾರ್ತು, ಬಾಲ ಅಲ್ಲೇ ಸಿಕ್ಕೊಂಡು ಬಿತ್ತು, ಮಂಗ ಇಟ್ಲಾಗ ಬಂತು.
ಒಳ್ಳೆ ಕಲ್ಪನೆ ಮಾಡಿ. ಏನ ಏನ ಬಾಳ ಹರಿದ ಗಾಯ ಏನು ಗಾಯ?
ಬಾಲ ಹರಿದ ಗಾಯ
ಕಣ್ಣು ಹಿಂಗಿ ಹೋಗ್ತದೆ ನೋಡ್ಬೇಡ.
ಹೌದಾ?
ಹಾ,
ಹಿಂಗೂ ಹೋಗ್ತದೆ. ಏನ ನೀನು ಸುಮ್ಮನಿರ.
ಇಲ್ಲಿ
ಏನು ನನ್ನನ್ನು ಮಂಗನೆಂದುವೆಯಾ?
ಅಂತ ನಾನು ಹೇಳುವುದಿಲ್ಲ.
ಮಂಗನಿಂದ ಮಾನವನಾಗಿದೆ
ನಿಜವಾಗಿ ಕ್ರಮ ಹಾಗೆ, ಆದ್ರೆ ಮಾನವನೇ ಮಂಗನಾದನಲ್ಲ,
ಅಂತ ನನ್ನ ಮಂಗ ಅಂತ ಹೇಳುವುದು ನೀನು.
ನಾನು ಹೇಳುವುದಿಲ್ಲಪ್ಪ.
ಏನ್ ಮಾಡೋದಕ್ಕೆ?
ಏನ್ ಮಾಡ್ಲಿಕ್ಕಿಲ್ಲ, ಅದು ಮಾತನಾಡದಿರುವ ಮಂಗ,
ಹಾ
ಹಾ,
ಹಾ, ಇದು
ನಾವು ಮಾತನಾಡುವ ಮಂಗ.
ಒಪ್ಕೊಂಡ್ರು ಏಟ್ಕೊಂಡು ಮನ್ಸು.
ಧನ್ಯವಾದಗಳು, ಧನ್ಯವಾದಗಳು, ಒಪ್ಕೊಂಡದಕ್ಕೆ.
ಅಲ್ಲ, ಮಂಗ ಮನುಷ್ಯ ಮಂಗ, ಮಂಗನೇ ಮಾನವೇ ಮಂಗ.
ಹಾ, ಆಗ್ಲಿ ಆಗ್ಲಿ.
ಹೌದಾ? ಆಗ್ಲಿ.
ಹಾಗೆ
ಓ, ಮತ್ತೆ ಅದೇ ಹೇಳಿದ್ರು ಅವರು.
ನಾನು ಬರ ಸತ್ತದ ಅದು ನಾನೇ ಅಡ ಸತ್ತದಲ್ಲ
ಹಾ, ಸತತ್ ನೀವೇ ಮನೆ ಸತ್ತದ?
ಅಲ್ಲ, ಆ ಮಹಿಷ್ಮತಿ ಅಧಿಕಾರಿ ನಾನೇ.
ಹಾ, ಆಯಿ
ಆಯಲ್ಲ, ಮಹಿಷ್ಮತಿ ಅಧಿಕಾರಿಯೇ ನಾನು.
ಅಧಿಕಾರಿಯ?
ನಿಮ್ಮ ನಾಮಧೇಯ?
ಬಾಹುಬಲಿ.
ಹೌದಾ?
ಹಾ, ದೇಹ
ದೇಹ ದೇಹ ನಾಮಧೇಯ
ನಾಮಧೇಯ.
ನಾಮದೇಹ.
ನಾಮಧೇಯ.
ಹಾ,
ಹಾ,
ಬಾಹುಬಲಿ.
ಬಾಹುಬಲಿಯ.
ಹಾ
ಹಾ, ಬರ್ ಏನ್ ಬರ್ಲಿ?
ಆಗ್ಲಿ.
ಹಾ,
ಆ, ನಿಮ್ಮ ಜನನಿ ಜನಕ, ತಂದೆ ತಾಯಿ, ಅಪ್ಪ ಅಮ್ಮ.
ಅಪ್ಪ ಅಮ್ಮ, ಅಪ್ಪಯ್ಯ ಅಬ್ಬಿ ಲಕ್ಷ ದೂರ ಆಗ್ತದೆ. ಅಪ್ಪಯ್ಯ ಅಬ್ಬಿ.
ಅಪ್ಪಯ ಅಪ್ಪಿಯ ತಂದೆ ತಾಯಿ
ಹಾ
ಹಾ ಹಾ,
ಪಿತಾ
ಹಾ
ಪಿತೃ
ಜನಕ
ಹಾ
ಪಿತೃ.
ಪಿತೃ.
ಹಾ,
ಹಾ
ಅದೇ ಆಗಲೇ
ಹಾ
ಆಗ್ಲೇ ಅಲ್ಲ.
ಆಯ್ತದ.
ನನ್ನ ತಾಯಿ ನನ್ನ ಜನನಾದಾಗ ಅವಳ ಮರಣವಾಯಿತು.
ಹಾ ಸರ್, ಯಾರ ಬದುಕಿನಲ್ಲಿ ಇಂತಹ ದುರ್ಘಟನೆ ನಡೀಲೇಬಾರದು.
ಇವರು ಮರಣ ಆದ ಕೂಡಲೇ ತಾಯಿ ಜನನ ಆಯ್ತಲ್ಲ, ಆಗುದಲ್ಲ ಅದೆಲ್ಲ.
ಆಗಬಾರ್ದಾಯ್ತು. ಹಾಗೆಲ್ಲ ಹೆಂಗಾಯ್ತು?
ಅದು
ಹೆಂಗಾಯ್ತಪ್ಪ?
ನನಗೆ ನಂಗೆ ಗೊತ್ತಿಲ್ಲ.
ಹಾ, ಅದು ಹೌದಲ್ಲ?
ಅದಲ್ಲ
ನನ್ನ ತಾಯಿ, ನಾನು ಹುಟ್ಟಿದ ಕೂಡಲೇ ನನ್ನ ತಾಯಿಯ ಮರಣವಾಗಿತ್ತು.
ಹಾ, ಓ
ನೀವು ಒಂದೊಂದು ಮಾತಾಡುದು ಮರ. ತಾಯಿಯ ಮರಣ ಆದ ಮೇಲೆ ಇವ್ರು ಹುಟ್ಟಿದ್ದು.
ತಾಯಿಯ ಮರಣ ಆದ್ಮೇಲೆ ನಾನು ಹುಟ್ಟಿದ್ದು.
ಹಾ,
ಹೌದಾ? ಅಂತ ಹೊತ್ಕೊಂಡು ಹೋದ ಹಬ್ಬದೆಯಾ?
ಆ? ಅಲ್ಲ ಮರೆಯ, ನಾನು ನಾನು ಮರಣ ಆದ ಮೇಲೆ
ಹಾ, ಇವ್ರ ಮರಣ. ಹಾ, ಮರಣ.
ಹಾ, ತಾಯಿಯ ಜನನ.
ಜನನಾಗಿ ಏ, ನಿನ್ನ ಮಂಡಿ ಮೇಲೆ ಹಾಕ್ತಾ ಸುಮ್ಮನಿರ. ಹಾಗಲ್ಲಮ್ಮ,
ಗಡಿಬಿಡಿ ಮಾಡಬೇಡಿ, ಸರಿ ನೆನಪು ಮಾಡ್ಕೊಂಡು ಹೇಳಿ.
ಹೌದು. ಹಾ
ಹುಟ್ಟದ್ ನೀವಾಯ್ತಾ ನಿಮ್ಮ ಅಮ್ಮ ಆಯ್ತಾ?
ಹುಟ್ಟಿದ್ ಬೇರೆ, ಸತ್ತದ್ ನಾನೇ.
ಸತ್ತದ್ದು ಯಾರು, ನೀವಾಯ್ತಾ ನಿಮ್ಮ ಅಮ್ಮ ಆಯ್ತಾ?
ಹಾ,
ಹಾ, ಸರಿ ಆಯ್ತು.
ಹಂಗೆ ಹೇಳುದು
ಅದೆಲ್ಲ ಸುಳ್ಳು ಹೇಳುದಿಲ್ಲ ಅವರು.
ನೋಡಿ, ನಾನು ಹಿಂಮುಂದೆ ಮಾಡಬೇಡಿ.
ಹಾ, ಸತ್ತದ್ದು ಯಾರಾಯ್ತಾ?
ಹೇಳಿ, ನಾನು ಹೇಳುವುದನ್ನು ಕೇಳಿ.
ಈಗ ಸತ್ತದ್ದು ಯಾರು ಮೊದಲು ಹೇಳಿ.
ಸತ್ತಿದ್ದ ನಾನಲ್ಲ, ಅಮ್ಮ ಅಮ್ಮ.
ಹಾ ಹಾ
ನಾನು ಹುಟ್ಟಿದ ಕೂಡಲೇ ನನ್ನ ತಾಯಿ ಮಾತನ ಮರಣ ಹೊಂದಿದ. ಮರಣ ಅಂದ್ರೆ ಸತ್ತು ಹೋದ.
ಹಾ,
ಆ ಮರಣ ಅಂದ್ರೆ ಸತ್ತೋದು.
ಆ?
ಹೌದೇ?
ಭಯಂಕರ ಅರ್ಥ ಮಾರ್ರೆ ಇದು.
ನಾವು ಎಂತೆಂಥವರೆಲ್ಲ ವಾದ ಮಾಡಿದವರು ಗೊತ್ತಾಯ್ತು.
ಹೌದಾ? ಇರ್ಲಿ.
ಆಮೇಲೆ ಇದು
ಈ ವಿಷಯ ತಿಳಿದಂತಹ ನನ್ನ ತಂದೆ ಹೃದಯ ಗಾತ್ರದಿಂದ ನೆಗೆದು ಬಿದ್ದು ಹೊರಟ.
ಹಾ, ಮತ್ ಎಂತ ಎಂತ ರಾತ್ರಿ ಕಟ್ಟು ಮೈ ಮುಡಿ ಮುರ್ಕೋಯ್ದ
ನಿನಗೆ ಮೈ ಮುಡಿ ಮುಡಿಕೋದ್ದಲ್ಲ, ಕಾಯಿ ಕೊಯ್ಕೋದ್ದಲ್ಲ.
ಮತ್ತೆ?
ತಾಯಿ ಸತ್ತ ರೂಢಿಯ ಕೇಳಿ ಹೃದಯಘಾತವಾಗಿ.
ಆ ಸನ್ನಿವೇಶ ಹೇಗಿರ್ಬೋದು ನೋಡಿ.
ಏ ದೇವ್ರೆ, ಹೆಂಡತಿಯನ್ನು ಕಳೆದುಕೊಂಡೆ, ದುಃಖದಲ್ಲಿ ಇರುವಾಗ ಈ ಮಗು ಎದುರು ಬಂತು, ಇಂಥದ್ದೊಂದು ಒಡು ಹುಟ್ಟಲ್ಲ ಅಂತೇಳಿ ಹೇಳಿ ಒಳ್ಳೆ
ಹ್ಮ್ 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 ಹಾ, ಅಲ್ಲ,
ಓಹೋ, ನಿನ್ನ ಬಾಯಿ ಸಿಗ್ತಲ್ಲ, ಎಂತ ನರ್ಕಾದ್ರೂ ಕೊಡು ಕೊಡಕ್ಕಾಗ್ತದೆ ನಿನಗೆ.
ಅಲ್ಲ, ಆ ಸಂದರ್ಭ ಹಾಗಿತ್ತು
ನೀನ್ ಏನು ಬೇಕಾದ್ರೆ ಹೇಳ್ತೀಯ ಬಾಯಿ ಬಂದೆ.
ಬೆಕ್ಕಿಗೆ ಪ್ರಾಣ ಸಂಕಟ.
ಬೆಕ್ಕಿಗೆ ಪ್ರಾಣ ಸಂಕಟ ಆಗಿ ಇಲ್ಲಿಗೆ ಚೆಲ್ಲಾಟವಂತೆ.
ಅಲ್ಲ, ವ್ಯಕ್ತಿ ಪ್ರಾಣ ಸಂಕಟ.
ಇಲ್ಲಿಗೆ ಪ್ರಾಣ ಸಂಕಟವಾದರೆ ಬೆಕ್ಕಿಗೆ ಚೆಲ್ಲಾಟ.
ಸರಿ ಸರಿ,
ಸರಿ ಆಯ್ತಾ?
ಸರಿ ಆಯ್ತಲ್ಲ?
ಇಲ್ಲಿಗೆ.
ಅದಲ್ಲ, ಇಲ್ಲಿಗೆ ಪ್ರಾಣ ಸಂಕಟವಾದರೆ ಬೆಕ್ಕಿಗೆ ಚೆಲ್ಲಾಟ.
ಹಾ ಹಾ, ಈಗ ಸರಿ.
ಸರಿ ಆಯ್ತಲ್ಲ?
ಹಾ ಸರಿ ಸರಿ, ಹೌದಲ್ಲ?
ಏನು ನಾನು ಒಟ್ಟು ಅಡಿಕೆ ಕೊತ್ತರಿ ಸಿಗದಾಯ್ತು.
ಅಡಿಕೆ ಅಡಿಕೆ ಒಳಗೆ ಕೊತ್ತರಿ ಸಿಕ್ಕದ ಅದು ಎಷ್ಟು ದೊಡ್ಡ ಅಡಿಕೆ ಹಂಗಾರೆ?
ಅಲ್ಲ, ಕೊತ್ತರಿ ಒಳಗೆ ಅಡಿಕೆ ಸಿಗದಾಗಾಯ್ತು ಈಗ ನನ್ನ ಪರಿಸ್ಥಿತಿ.
ಹಾ ಹಾ,
ಏನ್ ಮಾಡಿ, ಹೋದವ್ರ ಬಗ್ಗೆ ಚಿಂತೆ ಅಲ್ಲ.
ಅವರಪ್ಪ ಹೋದವ್ರ ಬಗ್ಗೆ
ಹೋದವ್ರ ಬಗ್ಗೆ ಚಿಂತೆ ಎಲ್ಲ, ಇದ್ದವ್ರು ಯಾವಾಗ ನೆಗ್ಗಿ ಬಿಡ್ತಾ ಇದ್ದಾರೆ ಕಾಯುದು ಗೊತ್ತಿಲ್ಲ.
ಯಾರ ನಾನು ಏನೇನು ಆಗ್ಬೇಕೆಂಬ ಆಸೆ ಉಂಟು, ಯಾರು ನೆಗ್ಬಿಡ್ತಾರೆ ಸುಮ್ಮನೆ.
ಇದು ಏನು
ಸುಳ್ಳಲ್ಲ, ಯಾಕೆ ಬಂದ್ರಿ? ಅದೊಂದು ಹೇಳಿದ್ರೆ
ಬರಲಿಕ್ಕೂ ಕಾರಣ ಉಂಟು.
ಏನು
ಇಲ್ಲಿ ಒಂದು ವರ್ತಮಾನವನ್ನು ಕೇಳಿದ್ದೇನೆ.
ಎಂತ ನೆನಪಿದ್ದೆಲ್ಲ ಗಟ್ಟಿ ಹೇಳೋದು ಹೆಂಗದ?
ಅಲ್ಲ ಮರ, ವಿಷಯ ಹೇಳುವ ಪರಿಯ
ಹಾಗೆ ಹಾಗೆ ಹಾಗೆ.
ಬರಿ ಬರಿ
ಹಾ ಹಾ
ಕಲ್ಯಾಣಗಿರಿಯಲ್ಲಿ ಕೇಳಿ ರತ್ನನಿಗೊಬ್ಬಳು ಮಗಳಿದ್ದಾಳಂತೆ.
ಹಾ,
ಹೇಳಿ, ನಿಂತ್ಕೊಂಡು ಹೇಳಿ. ಮುಂದ್ ಮುಂದೊಂದು ಹೇಳಿದ್ರಲ್ಲ, ಹಿಂದೆ
ಎಂತ ಬೇಕು ಪಾತ್ರೆ ನೀವು ಹಿಂದೆ ಮುಂದೆ ಆದ್ರಲ್ಲ?
ಅಂತ ಹೇಳುವ
ಹಾ,
ರತ್ನನಿಗೊಬ್ಬಳು ಮಗಳಿದ್ದಾಳಂತೆ.
ಅದು ಹೇಳಿದ್ರಲ್ಲ, ಅದು ಹೇಳಿದ್ರಲ್ಲ.
ಅಲ್ಲಿ ಹೇಳಾಯ್ತಲ್ಲ.
ಅವಳ ಹೆಸರು ಹೇಮಮಾಲಿನಿ ಎನ್ನುವುದಾಗಿ.
ಹಾ
ಹಾ, ಯಾರು ಇಟ್ಟದ್ದು?
ಹೇಮಮಾಲಿನಿ ಅವಳ ಅಪ್ಪ ಇಟ್ಟಿದ್ದ.
ಹಾ ಹಾ,
ಅವಳಿಗೆ ಗುಟ್ಟಿನಲ್ಲಿ ಪಣವಂತೆ,
ಹಾ,
ಪಣ ಅಂದ್ರೆ ಯಾವ್ದು?
ಮದುವೆ ಪಣ.
ಹಾ ಹಾ ಹಾ,
ಆ ವಿಷಯವನ್ನು ತಿಳಿದುಕೊಳ್ಳಿಕ್ಕಾಗಿ ಬಂದವ.
ಅದಕ್ಕೆ ನೀವು ಅಳುವುದಕ್ಕೆ?
ಅಲ್ಲ ಮನೆ ಹೇಳುವ ವಿಷಯ ಹಾಗೆ ಉಂಟು.
ಹಾ ಹಾ, ಹಾಗೆ
ಗಂಭೀರದಲ್ಲೇ ಹೇಳ್ತೀರಿ ನೀವು,
ಹಾ,
ಹಾ,
ಗಂಭೀರದಲ್ಲೇ.
ಗಂಭೀರದಲ್ಲೇ ಹೇಳ್ತೀನಿ ನಾನು, ಯಾವತ್ತು ಗಂಭೀರ ತಗೊಂಡೇ ಇದ್ದೀವಿ.
ಗಂಭೀರವಲ್ಲ. ಹಾ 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 ಹಾ
ಪಣವಂತಿ, ಆ ಪಣ ಪಣದ ವಿಷಯವನ್ನು ತಿಳಿದುಕೊಳ್ಳಿಕ್ಕಾಗಿ ಬಂದವ.
ಹಾ, ಮತ್ತೆ
ಅಷ್ಟೇ ಅಲ್ಲ, ಹೇಮಮಾಲಿನಿಯನ್ನು ಮದುವೆ ಆಗ್ಲಿಕ್ಕೂ ಬಂದವ.
ಹೇಮಮಾಲಿನಿಯನ್ನ ಯಾರ?
ಮದುವೆ ಆಗ್ಲಿಕ್ಕೆ ಬಂದ ನಾನೇ. ಮತ್ತೆ ಯಾರು ಭೂತವನ ಎಂತ ಮೇಲೆ ಕಾಯ್ತಂತೆ ಮಂತ್ರ ಕಡೆ ಕಾಣ್ತದೆ
ಅದೇ ಅನುಮಾನ ಅದೆಲ್ಲ ಕಂಡದ್ದು. ಅದಿರ್ಲಿ, ನೀವು ಬಹಳ ದೂರದಿಂದ ಬಂದಿದ್ದೀರಿ, ವಿಶ್ರಾಂತಿಗಾಗಿ ಸ್ವಲ್ಪ ಹೊತ್ತು ಪವಡಿಸಿ ಆಯ್ತಾ?
ಹಾ ಹೌದು.
ಬೇಡಪ್ಪ, ಪಾವಡಿ ಅದು ಇದೆಲ್ಲ ತಿನ್ನುದಿಲ್ಲ ನಾನು.
ಹಾ
ಹೋದಲ್ಲಿ ಪಾವಡಿ ಅದೆಲ್ಲ ತಿನ್ನುದಿಲ್ಲ, ನಂಗೆ ಆಗುದಿಲ್ಲ ಇದೆ.
ಹೌದು ಬೇಕಾದ ಮನೆ ತೋರ್ಸಲ್ಲ ನಿಮ್ಮ ಸುಡತಕ್ಕ. ದೇವ್ರ ಸನ್ನಿ ಮತ್ತೆ ಮಾತಾಡು ಹೋಗಿ.
ಇಲ್ವಾ? ಎಂತ ವಿಶೇಷ ಮಾರಾಯ, ಪವಡಿಸಿ ಅಂತ ಹೇಳಿದ್ರೆ ಅರ್ಥ ಆಗ್ಲಿಲ್ಲ.
ಅಲ್ವಾ? ದೇವ್ರ ಸಂದೇಶ ಸೀದಾ ಹೋದ.
ಅವನು ಹೇಳೋದು ಕೇಳಿದ್ರೆ ರಾಜಕುಮಾರ್ ಅಂತ ಹೇಳ್ತಾ ಇದ್ದ ಮಾರಾಯ.
ಅದು ವಾಯ್ದಿ ಹೋದ ಬರೋದು ರಾಜಕುಮಾರ.
ಅಲ್ಲ, ಆ ಮುಖ ನೋಡಿದ್ರೆ ಹಾಗೆ ಕಾಣಿಸ್ತದ?
ಯಾ ದೇವರ.
ಬಿಡು, ಸುಳ್ಳು ಹೇಳ್ಬೇಕು ಅಂತಾದ್ರೆ ಕಾರಣ ಬೇಕು.
ಹಾ ಅಲ್ವಾ?
ಬಿಸಿ ಮುಟ್ಸಿದ್ರೆ
ಯಾರುಂಟ ನೆರವಿಲ್ಲ ಸಂಸಾರ,
ಎಲ್ಲ ನಿಮ್ ಜೊತೆ ಯಾರು ಬಿಡಿ ಸಂಸಾರ ನಮ್ಮದೇ.
ನೀರ ಮೇಲುಳ್ಳವೇ ನಿಜವಲ್ಲ ಹರಿಯೇ, ನೀರ ಮೇಲುಳ್ಳ ನಿಜವಲ್ಲ ಹರಿ,
ಹಾ ಎಲ್ಲ ನೀರು ಮೇಲೆ ಎಲ್ಲ ಮುಂದೆ
ನೀರ ಮೇಲುಳ್ಳ ನಿಜವಲ್ಲ ಹರಿ.
ಉಳ್ಳ ಬೇರೆ, ಅದು ಉಳ್ಳ ಎಲ್ಲ ಸರಿ ಮಾಡುವ, ಸರಿ ಮಾಡುವ.
ಅಮ್ಮಮ್ಮ ಕೈ ಮುಗಿವೆನೋ ಹೊಡೆಯದಿರು ದಮ್ಮಯ್ಯ ಕಾಲ್ಪಿಡಿವೆನೋ, ಹೊನ್ನಿನಲ್ಲಿ ಹರಭೂಷಣ ಕಳುಹಿಸಿದ ನಿಮ್ಮೆಡೆಗೆ ನಿಜ ಕಾರಣ.
ನಿಲ್ಸ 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 ನಿಲ್ಸ. ಮಂಗ ಭಾಷಣ ಮಂಗ ಹಾಗೆ ಒಂದು ದಿನ ಸರಿ ಮಾಡ್ತೀಯಾ? ಒಂದು ಹೆಚ್ಚಾದ ಕಟ್ತು.
ಹೊಡಿಬೇಡ ಅಣ್ಣ,
ಹಕ್ಕಿತ್ತು
ಕಣ್ಣು ಬಿಡ, ಕಣ್ಣು ಬಿಡ.
ಅಣ್ಣ ಕೊಡಿ ಕಡೆ ಇದೆಯಲ್ಲ. ಅಮ್ಮ
ಮುಖ ನೋಡ, ಮುಖ ನೋಡ. ಯಾರ
ಮಾತಾಡ.
ಅಮ್ಮ,
ಯಾರು
ಯಾರೇನ
ನನ್ನ ಹೆಸರು ಗುಡ್ಡಬಲಿ ಅಲ್ಲ, ಬಾಹುಬಲಿ ಅಲ್ಲ, ನನ್ನ ಹೆಸರು ಕಸ್ತೂರಿ ಅನ್ನುದಾಗಿ.
ಮದಂತದ ಕಸ್ತೂರಿಯ?
ಹಾ ಅಪ್ಪ
ಯಾರಿದ್ದದ ಅಪ್ಪ ಸತ್ತೋದ್ರಂತ ಮತ್ತೆ?
ಅಪ್ಪ ಹೇಳಪ್ಪ ಹೆಸರು ನಾವಿದ್ದದ್ದು
ಹೌದಾ? ಇರ್ಲಿ. ಯಾವ ಊರಿನವ?
ನಾನು ಇದೇ
ಹಾ, ಏನು ಇದು?
ತೆಗಿತೀನಿ ಬಾರದು.
ಹಾ,
ನಮ್ಮ ನಾಡಿನ ಸೇನಾಧಿಪತಿ ನನ್ನ ಮದುವೆ ಪಣ ತಿಳಿತಾನೆ ಅಂತ ಆದ್ರೆ ಯಾಕಿರ್ಬಹುದು?
ಯಾವುದೋ ಒಂದು ಹುನ್ನಾರ ಇರ್ಬೇಕು ಇದರಲ್ಲಿ.
ಸರಿ, ವ್ಯವಸ್ಥೆ ಮಾಡುವ.
ಆಗ್ಬೋದು.
ಏಯ್, ನಿನ್ನದೇನು ತಪ್ಪಿಲ್ಲ, ಹಣಕ್ಕಾಗಿ ಮಾಡಿದ್ದಾರೆ ಬಿಡು.
ಅಮ್ಮ ನಂದೇನಿಲ್ಲಮ್ಮ. ಹೌದಮ್ಮ.
ಎಷ್ಟು ಹಣ ಬೇಕು ಅಷ್ಟು ಕೊಡುವ ವ್ಯವಸ್ಥೆ ನಾನು ಮಾಡ್ತೇನೆ. ಆದ್ರೆ ನೀನು ಮಾಡ್ಬೇಕಾದ್ದೇನು ಗೊತ್ತಾ?
ಏನಮ್ಮ?
ನೇರವಾಗಿ ರುದ್ರಭೂಷಣ ಇರುವಲ್ಲಿವರೆಗಾಗಿ ಹೋಗಿ ನಾನು ಹೇಳಿದ್ದೇನೆ ಅಂತ ಹೇಳಿ.
ಪಣದ ವಿಷಯವನ್ನು ತಿಳಿದ ಕಾಯಿ ಕಸ್ತೂರಿಯನ್ನು ಕಳೆಯುಕೊಟ್ಟವ ಹೋದವ ಇನ್ನೂ ಬರಲಿಲ್ಲ. ಸಾಯಲಿಕ್ಕೆ ಎತ್ತ ಸತ್ತ ಅಂತಿಲ್ಲ. ಎಲ್ಲೇ ಹೋದ ಇವ? ಓ ಓ ಕಸ್ತು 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 ಹೋದ್ಯೇನೋ?
ನಾನೇ ನಾನೇ ಅಯ್ಯೋ, ನಾನು ಹೋದ್ಮೇಲೆ ಎಂತ ಬರಬಾರ್ದಿತ್ತನ?
ಹೋದವ ಬಂದ್ಯಾ? ವಿಷಯ ತಂದ್ಯಾ ಅಂತ ಏನಾಯ್ತು?
ಅದಕ್ಕಾಗಿ ಹೋದವಲ್ಲ.
ಗುಟ್ಟಲಿ ಮುತ್ತನ್ನು ಗುಟ್ಟಲಿ ಮುತ್ತನ್ನು ಪುಟ್ಟಲಿ ಮುಕ್ಕೊಂಡು ರಾಣಿಯು ಕೊಟ್ಟಳು ಮನವನ್ನು, ರಾಣಿಯು ಕೊಟ್ಟಳು ಮನವನ್ನು.
ಇಷ್ಟವ ಸರಿಸಿದ ದೇವರು ನೀನೇ,
ಏನ ಇಷ್ಟವ ಸಲ್ಲಿಸಿದ ದೇವರು ನೀನಯೇ,
ಬಿಟ್ಟಿರಲಾರೆನು ಚೆಲುವೆಯ ಅರೆಕ್ಷಣ.
ಇಷ್ಟವ ಸಲ್ಲಿಸಿದ ದೇವರು ನೀನೈ, ಬಿಟ್ಟಿರಲಾರೆನು ಚೆಲುವೆಯ ಅರೇಕ್ಷಣ. ಪುಟ್ಟಲಿ ಮುಕ್ಕೊಂಡು
ನೀನು ಹೇಳಿದ ಹಾಗೆ ಕಲ್ಯಾಣಗಿರಿ ಹೋದ ಬಿಟ್ಟು ಹೋದಷ್ಟೇ ಅಲ್ಲ, ಆ ಮಧ್ಯದಾರಿಯಲ್ಲಿ ಹೇಮಮಾಲಿ ಸಿಕ್ಕಿದ್ದ, ಹೇಮಮಾಲಿ ಸಿಕ್ಕಿದ್ದ ಸಿಕ್ಕಿದ್ದಷ್ಟೇ ಅಲ್ಲ, ನನ್ನ ರೂಪಲಾವಣ್ಯಕ್ಕೆ ಮನಸ್ಸೋತಿದ್ದಲ್ಲ.
ಏನಾಯ್ತು? ಆ ಆ ಹೌದಾ? ಹಾ ಹಾ ಏನೇನು? ಹೌದಾ?
ಹೇ ನನ್ನ ನೋಡಿದಾಗ ನೀನು ಹಾಗಿದ್ದೆ ಹೀಗಿದ್ದೆ, ಸಾಕ್ಷಾತ್ ಮನ್ಮಥನ್ ತರ ಇದ್ದೆ ಅಂತ ಹೇಳಿದ್ದ.
ಹಾ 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 ಆ ಹೌದಾ? ಹೋಗು ಹೋಗು, ಬೇಗ ಹೋಗು, ಆ ಕಡೆ ಎಲ್ಲ ಬೇಕಾದಷ್ಟು ಮಣ್ಣು.
ಎಂತ ಹೌದಲ್ವಾ?
ಹಾ ಮನ್ಮಥ ನೀನು.
ಹಾಗೆ ಹೀಗೆ ಅಂತ ವರ್ಣನೆ ಮಾಡಿದ್ದ.
ಹಾ ಮತ್ತೆ
ಅಷ್ಟೇ ಅಲ್ಲ, ಮುಟ್ಟ ಬಂದು ಮುತ್ಕೊಟ್ಟ ನನಗೆ ಎಂತ ಮನಸ್ಸು ತರ ಕಾಣ್ತೇನೆ
ಯಾರಿಗೆ? ನಿನ್ನಗ. ಏ ಕಸ್ತು, ಬಹುಶಃ ಅಪಹಾಸ್ಯ ಮಾಡಿರ್ಬೇಕು ಅಂತ.
ಮಿತ್ರ, ನಾನು ಹಾಗೆ ತಿಳ್ಕೊಂಡಿದ್ದೆ ಮಿತ್ರ, ಅಪಹಾಸ್ಯ ಮಾಡಿದಂತ ತಿಳ್ಕೊಂಡಿದ್ದೆ.
ಹ ಹ ಮತ್ತೆ ಏನ್ ಹೇಳಿದ್ದು
ಅಲ್ಲೇ ಅಲ್ಲ ಮಿತ್ರ, ಅವನು ಬಂದು ಹೇಳಿದ್ದೇನು ಗೊತ್ತಾ? ಮದುವೆ ಅಂತ ಆದ್ರೆ ನನ್ನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದ್ದ.
ನಿನ್ನನ್ನು? ನೀನೇನು ಹೇಳಿದ್ಯೋ?
ನಾನು ತೀರ್ಮಾನ ಮಾಡ್ಕೊಂಡೇ ಬಂದಿದ್ದೆ, ಮದುವೆ ಅಂತ ಆದ್ರೆ ಅವಳನ್ನೇ ಅಂತ.
ಏನು?
ಬಾರಿನ ಚಂದನ ಬಯಸುವ ಸುಮಕವೇ,
ದರಿದ್ರದವನ ಕಣಪಾಯಿ, ನಾನು ಮದುವೆ ಆಗಬೇಕಾದಂತಹ ಹೇಮಮಾಲಿನಿಯನ್ನ ನೀನು ಮದುವೆ ಆಗಬೇಕು ಅನ್ನೋದಾಗಿ ಬಯಸ್ತೀನಿ ಅಂತಾದ್ರೆ ಅದು ಹೇಗಾಯ್ತು ಗೊತ್ತಾ?
ಏನಾಯ್ತು?
ಆಕಾಶದಲ್ಲಿರುವಂತಹ ಚಂದ್ರನನ್ನು ಎಲ್ಲ ಬೀದಿಯಲ್ಲಿರುವುದಾದಂತಹ ಒಂದು ನಾಯಿ ಬಯಸಿದಾಗಾಯ್ತು ಸತ್ತವನೇ.
ಹೌದಲ್ಲ, ಆಕಾಶದಲ್ಲಿರುವಂತ ಚಂದ್ರನ ಬೀದಿಯಲ್ಲಿರುವಂತ ಶ್ವಾನ ಬಯಸ್ತದಂತ ಹೇಳುದು.
ಆ ಮತ್ತೆಂತದ್ದು?
ನೆನಪಿಟ್ಕೊ ಮಿತ್ರ, ಒಂದು ಮನೆಯಲ್ಲಿ ಯಜಮಾನ ಇಲ್ಲ ಅಂತಾದ್ರೆ ಒಂದು ಶ್ವಾನನೇ ಮನೆ ಕಾಯು.
ಏನದು? ಆ ಆ
ಆ ಶ್ವಾನನಿಗಿಂತ ನಿಯತ್ತು ಮನುಷ್ಯನಿಲ್ಲ ನೆನಪಿಡು.
ಇವತ್ತು ನಿನ್ನನ್ನು ಕಂಡಾವಾಗ ನನಗೆ ಅರ್ಥವಾಯಿತು, ನೀನೊಬ್ಬ ನಿಯತ್ತಿಲ್ಲದ ನಾಯಿ ಎಂಬ ಹಾಗೆ.
ಯಾಕೆ? ಹೌದಾ?
ಮದುವೆ ಅಂತಾದ್ರೆ ನೀನೊಬ್ಬ ಬಡವನಾದ್ರೂ ಕೂಡ ನಿನ್ನನ್ನು ನಾನು ಸ್ನೇಹಿತನನ್ನಾಗಿ ಸ್ವೀಕಾರ ಮಾಡಿದೆ. ಮಾತ್ರ ಅಲ್ಲ, ನಿನ್ನ ಬದುಕಿಗೆ ಬೇಕಾದಂತ ವ್ಯವಸ್ಥೆ ನಾನೇ ಮಾಡಿಕೊಟ್ಟೆ.
ಹೌದು
ಬಿಡು, ಅದರಿಂದಲೂ ಎಷ್ಟನೇದಾಗಿ ನನ್ನ ಒಳ ವಿಷಯವನ್ನ ತಿಳಿಯುವುದಕ್ಕಾಗಿ ನಿನ್ನ ಮೇಲೆ ನಂಬಿಕೆಯನ್ನ ಇಟ್ಟು ಕಳೆಯುಕೊಟ್ಟೆ.
ಹೌದು
ಆದರೆ ಇವತ್ತು ನನ್ನ ಮನದನ್ನೇ ಹೇಮಳನ್ನ ನೀನು ಮದುವೆ ಆಗಬೇಕು ಎನ್ನುವುದಾಗಿ ಬಯಸ್ತೀಯ ಅಂತಾದ್ರೆ ನಿನ್ನಂತ ಮಿತ್ರದ್ರೋಹಿ ನಿಯತ್ತಿಲ್ಲದ ನಾಯಿ ಮತ್ತೊಬ್ಬ ಇರುವುದಕ್ಕೆ ಸಾಧ್ಯವೇ ಇಲ್ಲ.
ಹೌದಾ?
ಏ ಕಸ್ತೂರಿ, ಆಕೆಯನ್ನ ಮದುವೆ ಆಗುವ ಕಥ ಬಿಡು. ಮತ್ತೆಲ್ಲಿಯಾದ್ರೂ ಅವಳನ್ನು ಕಣ್ಣೆತ್ತಿ ಕಂಡೆ ಅಂತಾದ್ರೆ ನಿನ್ನ ಕಣ್ಣನ್ನು ಕಿತ್ತು ಬಿಸಾಕ್ತೇನೆ. ಮಾತ್ರ ಅಲ್ಲ, ನಿನಗೆ ಬದುಕಬೇಕೆನ್ನುವ ಆಸೆ ಇದ್ರೆ ಮತ್ತೆ ರುದ್ರಭೂಷಣ ಕಣ್ಣಿಗೆ ಕಾಣಿಸ್ಕೊಳ್ಬೇಡ.
ಎಲ್ಲಾದ್ರೂ ಹೋಗಿ ಸಾಯ.
ಏ ರುದ್ರ, ಆಳುವರ ಒಂದು ರಾಜ್ಯ ಇರ್ಬೋದು, ದುಡಿಯೋನಿ ಹಲವು ರಾಜ್ಯ ಉಂಟು.
ಏನ್ ಹೇಳು? ಹಾ, ಅದಕ್ಕೆ ಆಗ ಹಾಗ ಹಾಗ.
ಇಲ್ಲ ಅಂದ್ರೆ ಮತ್ತೊಂದು ಕಡೆಯ.
ಹೇಮಮಾಲಿನಿಯನ್ನು ದಿನ ರಾತ್ರಿ ಎನ್ನದಲೇ, ಹೇಮಮಾಲಿನಿಯನ್ನು ದಿನ ರಾತ್ರಿ ಎನ್ನದಲೇ, ದಿನ ರಾತ್ರಿ ಎನ್ನದಲೇ.